ಉತ್ತರ ಕನ್ನಡ ಜಿಲ್ಲಾದ್ಯಂತ ಅಬ್ಬರದ ಮಳೆ. ಮಳೆಯಿಂದ ಮನೆಗಳಿಗೆ ನೀರು ನುಗ್ಗಿದ್ರು ಜಿಲ್ಲಾಡಳಿತ don't care. ಮನೆಗೆ ನೀರು ನುಗ್ಗಿ ಕಾಳಜಿ ಕೇಂದ್ರವೂ ಇಲ್ಲದೆ ನಡುಬೀದಿಯಲ್ಲಿ ಬಿದ್ದ ಸಂತ್ರಸ್ತರು. ಹವಾಮಾನ ವೈಪರೀತ್ಯದಿಂದ ಉತ್ತರ ಕನ್ನಡ ಜಿಲ್ಲಾದ್ಯಂತ ಕಳೆದ 2 ದಿನದಿಂದ ಅಬ್ಬರದ ಮಳೆ ಸುರಿಯುತ್ತಿದ್ದು, ಹಲವು ಭಾಗಗಳಲ್ಲಿ ಪ್ರವಾಹ ಸೃಷ್ಟಿಯಾಗಿ ಮನೆಗಳಿಗೆ ನೀರು ನುಗ್ಗಿದೆ. ಆದರೆ ಸ್ಥಳೀಯ ಆಡಳಿತ ಮಾತ್ರ ಯಾವುದೇ ಕ್ರಮ ಜರುಗಿಸದೆ ನಿರ್ಲಕ್ಷ್ಯ ತೋರಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ. ಒಂದೆಡೆ ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆ, ಮತ್ತೊಂದೆಡೆ ಮನೆಗಳಿಗೆ ನೀರು ನುಗ್ಗಿ ಸಂತ್ರಸ್ತರಾಗಿರುವ ಜನ. ಹೌದು, ಈ ದೃಶ್ಯ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನದ್ದು. ಕಳೆದ 2 ದಿನದಿಂದ ಸುರಿದ ಮಳೆಯಿಂದಾಗಿ ಇಲ್ಲಿನ ಪೂಜಗೇರಿ ಹಳ್ಳ ಉಕ್ಕಿ ತೆಂಕಣಕೇರಿ, ಕುಂಬಾರಕೇರಿ ಭಾಗದಲ್ಲಿನ 5ಕ್ಕೂ ಹೆಚ್ಚು ಮನೆಗಳಿಗೆ ನೀರು ನುಗ್ಗಿದೆ. ಇದರಿಂದಾಗಿ ಮನೆಯಲ್ಲಿ ಇರಲಾಗದೆ, ಇತ್ತ ಬೇರೆಡೆ ತೆರಳಲಾಗದೆ ಇಲ್ಲಿನ ಜನ ಪರದಾಡುವಂತಾಗಿದ್ದು, ಇಷ್ಟೆಲ್ಲ ನಡೆದರೂ ಅಧಿಕಾರಿಗಳು ಮಾತ್ರ ತಮಗೆ ಮಾಹಿತಿಯೇ ಇಲ್ಲ ಎನ್ನುವಂತೆ ಸುಮ್ಮನಾಗಿದ್ದು ಸಂತ್ರಸ್ತ ಜನ ಹಿಡಿಶಾಪ ಹಾಕುತ್ತಿದ್ದಾರೆ. ಸದ್ಯ ಈ ಭಾಗದಲ್ಲಿ ನಿರಂತರ ನೀರು ಸಂಗ್ರಹಣೆಯಾಗುತ್ತಿದ್ದು, ಮತ್ತಷ್ಟು ಮಳೆ ಬಂದರೆ ಈ ಗ್ರಾಮದ ಬಹುತೇಕ ಮನೆಗಳು ಜಲಾವೃತವಾಗಲಿದೆ. ಇನ್ನು ಈ ಭಾಗದ ಗ್ರಾಮದಲ್ಲಿ ಈಗಾಗಲೇ ಹಲವು ಮನೆಗಳು ಜಲಾವೃತವಾಗಿರುವುದರಿಂದ ಇಲ್ಲಿನ ಜನರು ಬೇರೆಡೆ ಸ್ಥಳಾಂತರವಾಗುತ್ತಿದ್ದಾರೆ. ಆದರೆ ಸ್ಥಳೀಯ ಆಡಳಿತ ಹಾನಿಗೊಳಗಾದವರಿಗೆ ಕಾಳಜಿ ಕೇಂದ್ರ ಅಥವಾ ಪರ್ಯಾಯ ವ್ಯವಸ್ಥೆ ಸಹ ಕಲ್ಪಿಸದೆ ನಿರ್ಲಕ್ಷ್ಯ ವಹಿಸಿದೆ. ಇನ್ನು ಈ ಭಾಗದಲ್ಲಿ ಹರಿದು ಬರುವ ಕೊಳ್ಳದ ಭಾಗದಲ್ಲಿ ಸ್ವಚ್ಛ ಮಾಡದೇ ಇರುವುದರಿಂದ ನೀರು ಹರಿಯುವ ಜಾಗದಲ್ಲಿ ಮತ್ತಷ್ಟು ಕಸ ಕಡ್ಡಿಗಳು ಕಟ್ಟಿ ನೀರು ಸಮುದ್ರ ಸೇರದೆ ತಗ್ಗು ಪ್ರದೇಶದತ್ತ ಹರಿಯುತ್ತಿದ್ದು, ಮತ್ತಷ್ಟು ಮಳೆ ಬಂದರೆ ದೊಡ್ಡ ಹಾನಿ ಸಂಭವಿಸುವ ಸಾಧ್ಯತೆಗಳಿವೆ. ಹೀಗಾಗಿ ಪರ್ಯಾಯ ವ್ಯವಸ್ಥೆ ಮಾಡುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದು, ಆಡಳಿತ ಕಿವಿಕೊಡದ ಕಾರಣ ಮನೆಗೆ ನುಗ್ಗಿದ ನೀರಿನಲ್ಲಿ ಜನ ದಿನದೂಡುತ್ತಿದ್ದಾರೆ.
ನಾವು ಈಗ ನೀರು ತುಂಬಿದ್ರೆ ಹೊರ ಕಡೆಗೆ ಹೋಗಬೇಕು ಎಲ್ಲಾದರೂ ಉಳುಕೆ, ಇಲ್ಲಾದ್ರೂ ಉಳುಕಾಗುದಿಲ್ಲ ನಮ್ಮ ಕಡೆ. ಈ ವರ್ಷ ಇವರು ಕಂಟ್ರೋಲ್ ಮಾಡಿಕೊಂಡೆ ಮತ್ತೇನು ಮಾಡೋದು, ಬೇರೆ ಮನೆಗೆ ಹೋಗೋಕತ್ತಿದ್ದು ಮಗಳ ಮನೆಗೆ.
ಎಷ್ಟು ಮನೆ ತುಂಬಿದೆ ನೀರೀಗ?
ಈಗ 2 ಸರಿ ತುಂಬ್ತಿದ್ದಿಲ್ಲ.
ಹಾಂ, ಎಷ್ಟು ಮನೆಗೆ ಮಂದಿ?
ಸುಮಾರು 10 ಮನೆಗೆ ತುಂಬ್ತಿದ್ದು, ಅತ್ಲಾಗಿ ಇತ್ಲಾಗಿ ಎಲ್ಲ.
ಹಾಂ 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 ಹಾಂ.
ಹಾಂ, ಇದು ತಂತಿರಿ ಹೇಳ್ತಾರೆ,
ಇದು ಯಾವುದು ಊರು, ಯಾವುದು ಇದು? ಹಾಂ.
ಮತ್ತೇನು ಹೇಳುದಿಲ್ಲ. ಅತ್ಲಾಗೆ ಮುಂದೆ ಪೂಜೀರಿ.
ಹ್ಞೂ.
ಹಾಂ.
ಇಲ್ಲಿ ನೀರು ತುಂಬಿಟ್ರೆ ಹೋಗಲ್ಲ, ಓಡಾಡೋಕ್ಕೆಲ್ಲ ಆಗಲ್ಲ.
ಇಲ್ಲ, ಓಡಾಡೋಕ್ಕಾಗೋದಿಲ್ಲ, ಹೊರ್ಗೆ ಬರೋಕ್ಕಾಗೋದಿಲ್ಲ, ಏನೂ ಇಲ್ಲ.
ಹ್ಞೂ.
ಒಂದು ಕೊಡ ನೀರಾದ್ರೂ ತರೋಕ್ಕಾಗೋದಿಲ್ಲ ನಮಗೆ, ನೀರೇ ಇಲ್ಲ. ಮತ್ತಿಲ್ಲಿ ನಾವು ಬಾವಿ ಕಡಿಲಿಲ್ಲ, ಏನಿಲ್ಲ. ಏನು ಮಾಡೋದು?
ಹ್ಞೂ.
ನೀರು ಮತ್ತೆ ಕಟ್ರೆ ಚಲೋ ಇಲ್ಲ, ಉಪ್ಪು ನೀರು.
ಹ್ಞೂ.
ಅವ್ರು ಏನು ಕೊಡೋದಿಲ್ಲ ನಮಗೆ. ಒಂದು ನಳ ಹಾಕ್ತಾರೆ, ನಳ ಒಂದು ನೀರು ಬರುವುದಿಲ್ಲ.
ಮಳೆಗಾಲಕ್ಕೆ ನೀರಿನ ಸಮಸ್ಯೆ, ಕುಡಿಲಿಕ್ಕೆ ನೀರು ಸಮಸ್ಯೆ ಎರಡು ಸಲ.
ಮಳೆಗಾಲಕ್ಕೆ ಇದು ನೀರು ಸಮಸ್ಯೆ, ಕಡೆಗೆ ಬೇಸಿಗೆಗೆ ನೀರಿಲ್ಲ ನಮಗೆ. ಏನು ಮಾಡೋದು?
ಅಂಕೋಲ ತಾಲೂಕಿನ ಕುಂಬಾರಕೇರಿ, ತೆಂಕಣಕೇರಿ ಭಾಗದಲ್ಲಿ ಪ್ರತಿ ವರ್ಷ ಜುಲೈ ಅಂತ್ಯದಲ್ಲಿ ಹಳ್ಳದ ನೀರಿನ ಸಮಸ್ಯೆ ಎದುರಾಗುತ್ತದೆ. ಆದರೆ ಇದೀಗ ಜೂನ್ ಆರಂಭದಲ್ಲೇ ಹೆಚ್ಚಿನ ಮಳೆಯಿಂದಾಗಿ ಸಮುದ್ರ ಸೇರಬೇಕಾದ ನೀರು ಮನೆಗಳಿಗೆ ನುಗ್ಗುತ್ತಿದ್ದು, ಇನ್ನು ಹೆಚ್ಚಿನ ಮಳೆಯಾದರೆ ಇಡೀ ಗ್ರಾಮ ಮುಳುಗಡೆಯಾಗುವ ಆತಂಕ ತಂದೊಡ್ಡಿದೆ.